ನಮಸ್ಕಾರ ರೀ, ನಿಮ್ಮನ್ನೇ ಮಾತಾಡಿಸ್ತಿರೋದು.
ಹಾಂ.
ಯಾವ ಊರು ಸರ್?
ನಮ್ದು ಪಾವಗಡ ಸರ್.
ಪಾವಗಡ ಅಲ್ಲ?
ಹ್ಞೂ ಸರ್.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ ಬಂದ್ರಿ?
ಹಾಂ. ಇದೇ ಡೈಜೆಸ್ಟಿಕ್.
ಡೈಜೆಷನ್ ಆಗ್ತಾ ಇಲ್ಲ, ಡೈಜೆಷನ್ ಪ್ರಾಬ್ಲಮ್.
ಡೈಜೆಸ್ಟಿಕ್ ಪ್ರಾಬ್ಲಮ್ ಮತ್ತು ಮೋಷನ್ ಪ್ರಾಬ್ಲಮ್.
ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್. ಯಾವ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಬರ್ಸ್ಕೊಂಡು ಏನೋ ನುಂಗಿದ್ದೀನಿ. ಹೋಗ್ತಾ ಇದೆ, ಕ್ಲೀನ್ ಮಾಡ್ತಾ ಇದ್ದೆ. ಅಂದ್ರೆ ನಾನು ಬಾಡಿ ಸಣ್ಣ ಆಗ್ಬಿಟ್ಟೈನಿ.
ಸಣ್ಣ ಆಗಿದ್ದೀರಲ್ಲ?
ಸಣ್ಣ ಆಗ್ಬಿಟ್ಟೈನಿ ಸರ್ ಆಲ್ಮೋಸ್ಟ್.
ಪಾವಗಡದಿಂದ ಬಹಳ ಜನ ಬಂದಾರಲ್ಲ?
ಹ್ಞೂ ಸರ್, ಭಾಳ ಜನ ಬಂದವ್ರು ಸರ್.
ನಿಮ್ಮೂರಿಂದ ಬಹಳ ಜನ ಬಂದಾರೆ.
ಬಂದಾರ ಬಂದಾರ ಸರ್.
ಅವರು ಗ್ಯಾಸ್ಟ್ರಿಕ್ ಬಂದು ಹೋಗಿದ್ದಾರೆ.
ಹಾಂ, ಬಂದವ್ರು ಸರ್.
ಆರಾಮ್?
ಅವ್ರು ಹೇಳಿದ್ದಕ್ಕೆ ಇಲ್ಲಿ ಬಂದಿದ್ದು, ನಾವು ಹುಡುಕ್ಕೊಂಡು ಬಂದಿದ್ದು.
ಅವರೆಲ್ಲ ಆರಾಮಾಗಿದಾರಲ್ಲ?
ಹ್ಞೂ, ಐದಾರ ಅಂತ ಅಂದ್ರು.
ಆರಾಮಾಗೈತೆ ಅಂತ ಹೇಳ್ತಾರೆ.
ಹಾಂ, ಐದಾರ ಅಂತ ಅಂದ್ರು.
ಆಮೇಲೆ ಅಲ್ಲಿ ನಿಮ್ಮೂರಿಂದ ಡಾಕ್ಟರ್ ಹೇಳಿ ಕಳ್ಸಿದ್ರಾ?
ಅಲ್ಲಿ ಯಾರಂದ್ರೆ ಮೆಡಿಕಲ್ ಡಾಕ್ಟರ್ ಪಕ್ಕದ ಮೆಡಿಕಲ್ ಶಾಪ್ ಇದ್ದಾರೆ, ಅವರೇ ಹೇಳಿದ್ರು ನನಗೆ. ಅವ್ರು ಅಲ್ಲಿ ಹೋಗಿದ್ದೆ, ಬಟ್ ಡಾಕ್ಟರ್ ತೋರ್ಸ್ಕಂತ ಸುಮ್ಮನೆ ಅಲ್ಲಿಗೆ ಹೋಗಪ್ಪ ಅಂತ ಹೇಳಿದ್ರು.
ಹೌದಾ? ಅವ್ರ ಕಡೆಯವರೆಲ್ಲ ಬಂದು ಹೋಗಿದಾರಂತ?
ಹ್ಞೂ, ಬಂದಿದ್ದಾರೆ ಸರ್.
ಆರಾಮಾಗಿದಾರಂತ?
ಹ್ಞೂ, ಇದಾರಂತ ಸರ್.
ಹಂಗಾಗಿ ನಿಮಗೆ ಕಳಿಸಿದ್ರು.
ಬಂದಿದ್ದು ಸರ್.
ಓಕೆ ಓಕೆ, ಒಳ್ಳೇದಾಗಲಿ. ನಿಮಗೂ ಕೊಡ್ತೀನಿ, ಆರಾಮಾಗ್ತದೆ. ಓಕೆ.
ಹ್ಞೂ, ಆಯ್ತು ಸರ್.
ಒಳ್ಳೇದಾಗಲಿ, ನಮಸ್ಕಾರ.
ಮತ್ತೆ ಪ್ರಾಬ್ಲಮ್ ಇದು ಔಷಧ ತಗೊಂಡ್ಮೇಲೆ ಕ್ಲಿಯರ್ ಆಗ್ಬಿಟ್ರೆ ಸಾಕು ಸರ್ ನಮ್ಗೆ, ಅವಾಗಿಂದ ಅವಾಗ.
ಆಯಿತು, ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ. ಓಕೆ.
ಆಯ್ತು ಸರ್.
ಒಳ್ಳೇದಾಗಲಿ.